ಬಹಳ ಖುಷಿ ಆಕದ.
ನನಗ ಬಹಳ ಸಂತೋಷ ಆಗ್ಯದ.
ಹೌದು ಹೌದು.
ಹೆಂಗ ಕೂತದ?
ಹೆಂಗ್ ಕೂತಾರಿವ?
ತಲೆ ತುಂಬ ಸೆರಗ ಹೊಚ್ಕೊಂಡು, ಹಣೆ ತುಂಬ ಕೈ ಕುಂಕುಮ ಕುಂಕುಮ ಹಚ್ಕೊಂಡು, ಕೈ ತುಂಬ ಹಸಿರು ಬಳಿ ಹಾಕೊಂಡು, ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ದತ್ತರಿಗೆ ಭಾಗ್ಯವಂತಿ ಕೂತಂಗಯ್ಯದ.
ಹೌದಾ? ಹೌದಾ? ನೋಡ ಯವ್ವ, ನಿಮ್ ದತ್ತಿರಿ ಬಾಗಿ ಕೌದ ಕೌದಿ ಮುಸುಕ ಕೂತ ದತ್ತಿರಿ ಬಾಗವ್ವ.
ಹೇಯ್,
ಹೆಂಗ್ ಕೂತ ನಿಮ್ಮ ಅವ್ವಗಳು ನೋಡಿ, ಮಾರ್ಕಂದ್ರ ಅವನ್ ಮಾರಿ.
ಓ ಕರ ನಮ್ಮ ಅಣ್ಣನ ಬಳಗದ ಅಪೇಕ್ಷೆ I love you madam ನಿಮಗೆ ಅದ.
I love you madam.
I love you madam ಜಾನಪದ ಬೇಕ್ರಿ. ಹಾಡೋಣ ಹಾಡೋಣ್ರಿ.
ಓ ಈಗ ಹಾಡ್ರಿ ಮತ್ತೆ ನೆಕ್ಸ್ಟ್ ನೀವು.
ಇರ್ಲಿ, ಹಾಡೋಣ, ಮಾತಾಡಿ ಹಾಡೋದದ. ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗ್ರಿ ಇವ ಮಾತಾ ಇದ ಮೋಹನ
ಹಾ ಹಾಡ್ತೀವಿ ಹಾಡ್ತೀವ್ರಿ. ಈ ನೀ ಏನಿ ಹೇಳ್ತಿ?
ನಿಮ್ಮ ಅವ್ವನ ಬಳ ವರ್ಣನೆ ಮಾಡಕತ್ರಿ, ಮುಸುಕ ಕೂತಾರ ನಿಮ್ಮ ಅವ್ವಗಳು.
ದತ್ತರಿಗೆ ಭಾಗಮ್ಮನ ಕೋದಿ ಮುಸುಗ ಹಾಕೋತಿದ್ದಾಳೆ.
ಹೌದು ಮತ್ತ ಏನ್ ಮಾತ?
ಬೀರು ಅಣ್ಣ, ನಿನಗ ಇನ್ನ ಮಾತಿನ ಮರ್ಮ ಮಾತಿನ ಮೂಲ ನಿನಗ ತಿಳಿದಿಲ್ಲ.
ಅದ ಹೆಂಗ್ ತಿಳಿಬೇಕ್ರಿ ಇವ?
ನಾವು ನೀವು ಮಾಡಕತ್ತೆ ನೋಡಿದು ಪ್ರಪಂಚ.
ಯಾವ ಪ್ರಪಂಚ ಅದ?
ಈ ಪ್ರಪಂಚ ಬ್ಯಾರೆ ಅದ.
ಹೌದಾ?
ದೇವಾನ ದೇವತೆಗಳು ಮಾಡಿ ಹೋಗಿರ್ತಕ್ಕಂಥ ಪ್ರಪಂಚ ಬೇರೆ ಅದ.
ಏ ಅವ್ರದೇ ಬೇರೆ ನಮ್ದೇ ಬೇರೆ ಅದ.
ಅದು ಹೆಂಗ?
ಅದೇ ಹಂಗ
ದೇವಾನ ದೇವತೆಗಳು ಮಾಡೋ ಪ್ರಪಂಚ ಒಂದು ಕುರಿ ನೀರು ಕುಡ್ದಂಗದ.
ಹಾ ಹಾ
ಈ ಸದ್ದು ಏನ ನಾವು ಮಾನವರು ಮಾಡ್ಲಕತ್ತೆ ನೋಡು, ನಾವು ಮಾಡುವಂತ ಪ್ರಪಂಚ ಒಂದು ಎಮ್ಮಿ ನೀರು ಕುಡ್ದಂಗದ.
ಹೌದು ಹೌದು, ಎಮ್ಮೆ ನೀರು ಕುಡ್ದಂಗ ಪ್ರಪಂಚ.
ದೇವಾನ ದೇವತೆಗಳ ಪ್ರಪಂಚ ಎಂತದು?
ಎಂತದ್ರಿವ?
ಒಂದು ಮಡಕು ಕುರಿ ನೀರಿಗೆ ಬಿಟ್ಟೇವಪ್ಪ ಅಂತಂದ್ರ ಕುರಿಮರಿ ಕಾಲಿಗೆ ರಾಡಿ ಹಚ್ಕೊಲಾರೆ ಕಲ್ಲು ಮೇಲೆ ಕಾಲಿಟ್ಟು ಹೊಟ್ಟೆಂಬ ನೀರು ಕುಡ್ದು ಹೊರಗೆ ಬರ್ತದ.
ಏನಕ್ಕದ? ಹೌದಾ? ಇ- ಇನ್ನು ನಾವು ನೀವು ಮಾಡೋ ಪ್ರಪಂಚ.
ಈ ಮಗನ ದೇವಾನ ದೇವತೆಗಳು ಮಾಡೋ ಪ್ರಪಂಚ ಏನೋ ನಮ್ಮದು ನಿಮ್ಮದು ಹಂಗಿಲ್ಲ.
ಹೌದಾ? ನಮ್ಮದು ನಿಮ್ಮದು ಎಮ್ಮೆ ನೀರು ಕುಡ್ದಂಗ ಆಕದ್ರಿ ಇವ.
ಇಲ್ಲ, ಎಂಟು ದಿವಸ ಆತಲ್ಲ ಮನಿ ಬಿಟ್ಟು ಉಲ್ಟಾ ಪಲ್ಟಿ ಆಗ್ಲಕತ್ತದ ಎಲ್ಲ ದಗದ.
ಹಾ ಹೌದು, ನಿಂತಗಣ್ಣಾಗೆ.
ಇರ್ಲಿ, ಮೈಗೆ ರಾಡಿ ಹಚ್ಕೊಲಾರೆ ಮಾಡುವಂತ ಪ್ರಪಂಚ ಯಾರ್ದ?
ಹೌದು
ದೇವಾನ ದೇವತೆಗಳದು.
ಹೌದು ಹೌದು.
ಕರ್ತೇಲಿ ಮಾನವ್ರದ ಹಂಗಲ್ಲ ನಮ್ಮದು.
ಹಾ
ಒಂದು ಮಡಕ್ಕೆ ಎಮ್ಮೆ ಬಿಟ್ಟು ನೋಡ್ರಿ ನೀವು ಏನ್ ಮಾಡ್ತದಂತ ಅನ್ನೋದು ಎಮ್ಮೆ.
ಏನು ಮಾಡ್ತದ? ಮೊದಲು ನೀರು ಕುಡಿಯಂಗಿಲ್ಲ ಅದು.
ಹ್ಮ್
ಒಳಗ್ ಹೋಗಿ ಬಿದ್ದು ಒದ್ದಾಡಿ ಕಲಕ ನಾರು ನೀರ್ ಎಬ್ಬಿಸಿ ಕುತ್ತಾರಿಂದ ಬಾಲಿನ ಸಿಡಿಸಿ ಆಮೇಲೆ ನೀರು ಕುಡಿದು ಹೊರಗೆ ಬರುತ್ತದ.
ಹ್ಮ್ ಇಟ್ಟ ಹೊಲಸ ಪ್ರಪಂಚ ಈಗೇನ ನಾವು ಮಾಡ್ಲಕತ್ತೀವಿ ನೋಡು, ನಮ್ಮದಾದ.
ಹೌದಾ? ಹೌದು.
ಹಿಂದಕ್ಕ ಹೆಂಗಪ್ಪ ಅಂತ ಕೇಳಿದ್ರ, ಮುತ್ತೆ ಅಮೋಘ ಸಿದ್ಧನ ಸೇವೆ ಮಾಡದವ್ರು ಸೇವೆ ಮಾಡ್ಯಾರ, ನೀರು ಹೋಗಿ ತುಪ್ಪಾಗ್ಯದ.
ಹೆಂಗ್ರಿ ಇವ ಮಾತ? ಹೌದಾ? ತುಪ್ಪಾಗ್ಯದ.
ಯಾರ ಸೇವೆ ಮಾಡಿದ್ರು ಭಕ್ತಿ ಎಂತದಿತ್ತು?
ಎಂತದಿತ್ತು?
ಒಂದೇ ಮಾತು ಹೇಳೋದದ. ಯಾಕಪ್ಪ ಅದಕ್ಕೆ ಕೇಳಿದ್ರ, ನಾವು ಬೇಡ್ದೊಟ್ಟು ರೊಕ್ಕ ಕೊಟ್ಟ ಕರ್ಸಿರಿಪ್ಪ ಅಂತಂದ್ರ ನಾವಿಲ್ಲಿ ಬಂದು ಏನು ಮಾತಾಡಿದೀವಿ ಅಂತಕ್ಕಂಥದ್ದು ಬರೋ ವರ್ಷ ತನ ನಿಮ್ಮ ತಲೆ ಒಳಗೆ ಇರ್ಬೇಕಿದು.
ಯಾಕ್ರಿವ? ಆಹಾ ಇರ್ಬೇಕು,
ಬರೇ ನಾಲ್ಕು ಜನಪದ ಅಲ್ಲ, ಎಲ್ಲಾನು ಇರಬೇಕು.
ಎಲ್ಲ ಇರ್ಬೇಕು.
ಅದಕ್ಕ ಇರ್ಲಿ.
ಹೌದು.
ಇನ್ನು ಹೆಂಗಪ್ಪ ಅದಕ್ಕೆ ಕೇಳಿದ್ರ ಒಂದ್ ಮಾತು ನೆನಪಾಗ್ಲಕತ್ತದ, ಈಗ ನೆನಪಾಯ್ತು.
ಹೆಂಗ ಮಾತ? ಏನು?
ಹೋದ ಪಳದೊಳಗ ಅನ್ನೋರೊಂದು ಮಾತು ಹೇಳಿದ್ರು, ನೀವೆಲ್ಲರೂ ಕೇಳಿರಿ.
ಏನಂತ ಹೇಳ್ಯಾರ?
ಆ ನಡ ಹಿಡಿ ನಾಗವ್ವ ಸೂಲಿಗಿತ್ತಿ ಸುಬ್ಬವ್ವ ಅನ್ಲಿಲ್ಲ ಅವರು.
ಹೌದಾ? ಏನಂದ್ರ ಹೇಳ ಅವರು?
ನಾಗರಾಯಗೌಡ ನಾಗವ್ವತ್ತ ನೋಡ್ರಿ.
ಹೌದು.
ಸೋಲ ಅಂದ್ರ ಯೂಟ್ಯೂಬ್ ಅದ, ಚೆಕ್ ಚೆಕ್ ಮಾಡಿ ನೋಡ್ರಿ ನೀವು.
ಅವ ನಾರಾಯಣಗೌಡ ಅನ್ನಕೋ ನಾಗರಾಯಗೌಡ ಅಂದ ನಾವು.
ನಡ ಹಿಡಿ ನಿನ್ ನೀನು ಏನು ಹುಚ್ಚಾತಿ?
ಇಲ್ಲ ಮಾವ, ವಿಷಯ ತಪ್ಪು ಮಾತಾಡೋಣ.
ಹ್ಮ್ ಹ್ಮ್
ನಾರಾಯಣಗೌಡನ ಮಗಳು ಕಾಮರತಿನ ಗೆದ್ದು ತಂದನ, ಅವಾಗ ಹಳೆ ಆಗ್ಯಾನ ಅಂತ ಹೇಳ್ತಾರ ಅವರು. ಏ ಮಾಸ್ತರ, ಸೂರಾಮದೇವಿ ಯಾರು ಅಕ್ಕನ ಮಾಯವ ರೇವಣಸಿದ ಹಬ್ಬ ಹಾಕಿ ಹರಕಿ ಹೊತ್ತಿಳು. ಎದಕ್ಕೆ ಹೊತ್ತಿಳು? ಕಳಿ ನಾರಾಯಣಗೌಡ ಮಗಳು ಕಾಮರತಿನ ಗೆದ್ದು ತರ್ಬೇಕು ನನ್ನ ತಮ್ಮ. ಪಟ್ಟದ ಬರಮೂಲ ಜಾಡಗಳನ್ನು ಹಚ್ಚಿ ಹಬ್ಬದ ಕಾರ್ಯ ಹಾಕ್ತಂದ ಹರಕಿ ಹೊತ್ತಿದಳು ಇಲ್ಲಿ. ಅವಾಗ ನಿನ್ನ ಬೀರಾಣದಲ್ಲಿ ಬೆನ್ನ ಹತ್ತಿ ಬಂದ ಕಾಮರತಿ ಇದು.
ಅದಕ್ಕ ಇರ್ಲಿ.
ಹೌದು.
ಹೆಂಗಪ್ಪ ಅದ ಕೇಳಿದ್ರ ನಿಂದು ಬರಬರಿ ಅದ, ಮಗನ ಬೆನ್ನ ಹತ್ತಿ ಬಂದಾಳತ್ತ ನೀ ಹತ್ತಿ.
ಏನ್ ಮಾತ? ಹೌದು. ಹೌದು.
ಕರೆ ನಡ ಹಿಡಿ ನಾಗವ್ವ ಸೂಲಿಗಿತ್ತಿ ಸುಬ್ಬವ್ವ.
ಹಾ, ಹೇಳ್ಯಾರ ಅದನ್ನ ಮಾತ.
ಆ ಹಿಂಗಾದದ ವಿಷಯ.
ಹೌದು.
ಆ ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ಆ ನೀರು ಏನಪ್ಪಾ ಅದಕ್ಕೆ ಕೇಳಿದ್ರ ನೀರು ಹೋಗಿ ತುಪ್ಪ ಯಾ ಮಾಡಿದ್ರು ಎಂತಾದಿತ್ತು ಭಕ್ತಿ ಸಿದ್ದಪ್ಪ ಮತ್ತಂದು.
ಹೆಂಗ ಮಾತ? ಹಾ,
ಹೆಂಗಪ್ಪ ಅದಕ್ಕೆ ಕೇಳಿದ್ರ ಅರಿಕೇರಿ ಸಿದ್ದಪ್ಪ ಮತ್ತೆ ಏನ ಮಾಡಿದಪ್ಪ ಅಂತ ಕೇಳಿದ್ರ ಆ ಪ್ರಥಮದೊಳಗ ಚಟ್ಟಿ ಜಾತಿ ನಿರ್ಮಾಣ ಮಾಡಿದವ್ರು ಯಾರು?
ಹೆಂಗಿತ್ತು? ಏನ್ ಮಾಡ್ಯಾರವ? ಯಾರು?
ಅರಕೇರಿ ಸಿದ್ದಪ್ಪ ಮಹಾರಾಜರು.
ಹೌದು ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಈ ಸದ್ಯಕ್ಕ ನೋಡ್ಲಾಕ ರಗಡ್ ಜಾಗ ಅದ ತುಂಬಾ ಎಲ್ಲ.
ಹೆಂಗ್ರಿವ ಮಾತ? ಹೌದು.
ಈಗ ಕಡ್ಡಿ ಹೋಗಿ ಬಂಗಾರ ಗುಡ್ಡಗ್ಯದ ಈಗ.
ಹೌದು ರೀ, ಹೌದು.
ಅಲ್ಲಿ ಹೆಂಗ ಮೊದಲು ಹೆಂಗಿತ್ತು ಅಮೋಘಸಿದ್ಧ ಬಂದು ನೆಲೆಸಿದೊಳಗ ಆ ಹೆಂಗಿತ್ತಪ್ಪ ಅದಕ್ಕೆ ಅಂದ್ರೆ ಹಿರಿಯರ ಬರದಿಟ್ಟ ಪ್ರಕಾರ ಆ ಗುಡ್ಡೆಲ್ಲ ಏನಾಗಿತ್ತು?
ಹೆಂಗಿತ್ತು? ಹೌದು. ಏನಿತ್ತು?
ಮುಳ್ಳೆಲ್ಲ ಕಂಟಿ ತುಂಬಿಕೊಂಡಿತ್ತು.
ಇತ್ರಿವ ಅಲ್ಲ.
ಈಗ ನಿಂತು ನೋಡಿದ್ರ ತಮ್ಮ ಸಾವಿರಾರ ಪಲ್ಲಕ್ಕಿ ಭಂಡಾರ ಇರ್ತದ ನೋಡು, ನೋಡಕ್ಕ ಎರಡು ಕಣ್ಣು ಸಾಲುದಿಲ್ಲ ಮುತ್ತಿನ ಪೋಳಿ ಒಳಗ.
ಹೌದು.
ಆ ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ.
ಹೌದು.
ಹೆಂಗಪ್ಪ ಅದಕ್ಕೆ ಅಂದ್ರೆ ಅರಕೆರೆ ಸಿದ್ದಪ್ಪ ಮಹಾರಾಜರು ಅಮೋಘಸಿದ್ಧನ ಭಕ್ತಿ ಸೇವಾ ಮಾಡ್ತಿದ್ರು.
ಹೌದು. ಹೆಂಗ?
ಒಂದು ದಿವಸ ಏನಾಯ್ತು, ಅರಕೆರೆ ಸಿದ್ದಪ್ಪ ಮಹಾರಾಜರು ಭಕ್ತರಿಗೆಲ್ಲರಿಗೆ ಕರಿಗಡಬ ತುಪ್ಪ ಊಟಕ್ಕೂ ಕೊಟ್ಟಿದ್ರು.
ಏನಾಯ್ತು? ಹೌದು. ಕೊಟ್ಟಿದ್ರು.
ಒಂದು ದಿವಸ ಏನಾಯ್ತು, ಕರಿಗಡಬ ತುಪ್ಪ ಊಟಕ್ಕೂ ಕೊಟ್ಟ ಟೈಮದೊಳಗ ಆ ಅರ್ಧ ಜನ ತುಪ್ಪ ಉಡ್ತ, ಅರ್ಧ ಜನಕ್ಕೆ ತುಪ್ಪ ಖಾಲಿಯಾಗಿ ಬಿಡ್ತು.
ಏನಾಯ್ತು ಅಲ್ಲಿ? ಹಾ, ಹೌದು ಹೌದು.
ಸಿದ್ದಪ್ಪ ಮಹಾರಾಜರು ಮನದೊಳಗ ವಿಚಾರ ಮಾಡ್ತಾರ.
ಏನಂತ?
ಏನಂತ ವಿಚಾರ ಮಾಡ್ತಾರ?
ಏನಂತ?
ಆ ಬರೇ ಕರಿಗಡಬ ಅಷ್ಟೇ ಊಟಕ್ಕೆ ಕೊಟ್ಟಿವಪ್ಪ ಅಂತಂದ್ರ ನಮ್ಮ ಕುಲಕ್ಕ ಕುಂದ ಬಂದಿತ್ತು, ಜಾಡಿಗೆ ಬಟ್ಟ ಬಂದಿತ್ತ ತಿಳ್ಕೊಂಡು ಏನ್ ಮಾಡಿದ, ಅಮ್ಮೋಗಿ ಧ್ಯಾನ ಮಾಡಿ ನೀರು ಬಿಂದಿಗೆ ಕೈಯಾಗ ಹಿಡ್ಕೊಂಡು ಬಾವಿ ಒಳಗಿನ ನೀರು ತಂದು ತುಪ್ಪ ಮಾಡಿ ಉಣ್ಸ್ಯಾನ.
ಹಾ, ಏನ್ ಮಾಡಿದ? ಹಿಡ್ಕೊಂಡು ಹಾ,
ಆಗಿನ ಕಾಲಕ್ಕೆ ಸಿದ್ದಪ್ಪ ಮಹಾರಾಜರು ಹೆಂಗಪ್ಪ ಅಂತ ಕೇಳಿದ್ರ ಆಗಿನ ಕಾಲಕ್ಕೆ ಸಿದ್ದಪ್ಪ ಮಹಾರಾಜರು ಅಮೋಘಸಿದ್ಧನ ಭಕ್ತಿ ಮಾಡ್ಯಾರ, ನೀರು ಹೋಗಿ ತುಪ್ಪ ಅಯ್ಯದ.
ಹೌದು ಹೌದು ಹೌದು. ಹೆಂಗ ಮಾತಾ? ತುಪ್ಪ ಆಗ್ಯಾದ.
ಈ ಸದ್ದ ಅವ್ರನ್ನ ಕಂಡು ನಾವು ನೀವು ಎಲ್ಲಾರು ಭಕ್ತಿ ಮಾಡ್ಲಕತ್ತಿದೆವು, ನಮ್ಮದು ನೀರು ಹೋಗಿ ಏನಾದ್ರು ತುಪ್ಪ ಆಗಂಗದೇನು?
ಮಾಡಕತ್ತೀವಲ್ಲ, ತುಪ್ಪ ಹೋಗಿ ನೀರ್ ಹಾಕತ್ ನಮ್ಮದು ಇದು.
ಯಾಕಪ್ಪ ಅದಕ್ಕೆ ಕೇಳಿದ್ರ, ಅವ್ರು ಮಾಡೋ ಭಕ್ತಿ ಬೇರೆ, ನಾ ಮಾಡೋ ಭಕ್ತಿ ಎಂತದು?
ಹೌದು. ಎಂತದ್ರಿವ?
ಇವತ್ತೊಂದು ದೇವರ ಗುಡಿ ಒಳಗ ದರ್ಶನ ಪಡ್ಕೊಳಕ್ ಹೋದೇವಪ್ಪ ಅಂತಂದ್ರ ನಾವು ಏನು ಮಾಡ್ತೇವು?
ಹೌದು. ಹೌದು. ಹೌದು, ಏನ್ ಮಾಡ್ತೇವು?
ಗುಡಿ ಹೊರಗ ಪಾದರಕ್ಷೆ ಬಿಟ್ಟು ಗುಡಿ ಒಳಗ ಹೋಗುತ್ತೇವು.
ಹೋಗ್ತೇವಲ್ಲ.
ನಮ್ಮ ಶರೀರ ಎಲ್ಲ ದೇವ್ರ ಮುಂದೆ ಇರ್ತದ ಕರೆ, ಮನಸ್ಸು ಎಲ್ಲಿ ಇರ್ತದ ತಿನಿ?
ಹೌದಾ, ಹೊರಗೆ ಹಿಂದೆ ಪಾದ ಬಿಟ್ಟು ಹೋಗಿದೆ ಪಾದರಕ್ಷೆ, ಅದ್ರ ಮ್ಯಾಗ ಇರ್ತದ.
ಹ್ಮ್ ಎರಡ್ನೂರು ರೂಪಾಯಿ ಚಪ್ಪಲಿ ಮೇಲೆ ಮನುಷ್ಯ ಇರ್ತದ ನೀವು.
ಇ- ಇರ್ತದ್ರಿವ.
ಅಂದ್ರ ದೇವ್ರಿಗೆ ಬಂದವ್ರು ಯಾರ ಹಾಯ್ಕೊಂಡು ಹೋಗಿ ಯಾರತ್ತ ಹೇಳಿ.
ಹೌದಾ?
ಇಂಥ ಭಕ್ತಿ ಮಾಡಿದ್ರ ಭಗವಂತರ ಒಲಿ ಅಂದ್ರ ಒಲಿ ಅಲ್ಲವ.
ಯಾರು ಓದಿತಾನೆ ಎದಿಗಿ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ ಇರ್ಬಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ಶ್ರೇಷ್ಠವಾದಂತ ಮಾನವ ಜನ್ಮ ಕೊನೆಯದಾಗಿರ್ತಕ್ಕಂಥ ಅರಿವಿನ ಜನ್ಮಕ್ಕೆ ಬಂದಿದೀವಪ್ಪ ಅಂತಂದ್ರ ಭೂಮಿ ತಲೆ ಮೇಲೆ ಭಗವಂತ ಸಾಕಷ್ಟು ಪ್ರಾಣಿ ಪಕ್ಷಿ ಜೀವಿಗಳನ್ನ ಹುಟ್ಟಿಸ್ಬಿಟ್ಟನ ಕರೆ, ಈ ಮನುಷ್ಯ ಜನ್ಮಕ್ಕೆ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಕೊಟ್ಟಾನ.
ತಿರುಗಿ ತಿರುಗಿ ಏನು ಮಾಡ್ಬೇಕು? ಹೌದಾ? ಕೊಟ್ಟಾನ.
ಹೌದಿಲ್ಲ?
ಹೌದು.
ಇದು ನಾವು ತಿಳ್ಕೊಂಡು ಆ ನಡಿಬೇಕಾಗ್ಯದ.
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ, ಯಾರಿಗೆ ಮೋಸ ಮಾಡ್ಲಾರೆ, ಯಾರಿಗೆ ಅನ್ಯಾಯ ಮಾಡ್ಲಾರೆ, ನಮ್ಮ ಭಾವ ಸುದ್ದಿ ತಪ್ಪ ಇತ್ತಪ್ಪ ಅಂತಂದ್ರ ಭಗವಂತ ಯಾವತ್ತು ನಮ್ಮ ಬೆನ್ನ ಇರುತ್ತಾನ.
ಹೌದು. ಹೌದು ಹೌದು. ಇರ್ತಾನ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳನು ಮಾತಾಡುವಂತ ಮಾತಿಲ್ಲ. ಸತ್ಯ ಸುಂದರವಾದಂತ ಎಡೆ ನೋಡಿ ಚಾಲ ಹಾಡಿ ಚಾಲ ಒಳಗ ಇನ್ನೊಂದು ಉತ್ತರ ಹೇಳುದದ.
ಹೌದು. ಹೌದು.
ಆ ನಮ್ಮ ಸರ್ಜರಿ ಕಲವಂತರ ಚಾನ್ಸ್ ಕೊಟ್ಟು ಬಿಡೋಣ.
ಹೌದು.
ಚಾಲ.